ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. 8ನೇ ತರಗತಿ ಉತ್ತೀರ್ಣರಾಗಿರುವ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು. ಇವಾಗ SSLC ಪರೀಕ್ಷೆಯು ತುಂಬ ಕಟ್ಟುನಿಟ್ಟಾಗಿ ನಡೀತಾ ಇದೆ. ಆದ ಕಾರಣ ನಾವು 9ನೇ ತರಗತಿ ಗಣಿತ ವಿಷಯವನ್ನು ಸಮ್ಮರ್ ವೆಕೇಷನ್ ಕ್ಲಾಸಸ್ ಮೂಲಕ ಪ್ರಾರಂಭ ಮಾಡುತ್ತಿದ್ದೇವೆ. Welcome to our MK Kannada channel. ಇವಾಗಿನಿಂದಲೇ ನಾವು 9ನೇ ತರಗತಿ ಗಣಿತವನ್ನು ಚೆನ್ನಾಗಿ ಅಭ್ಯಾಸ ಮಾಡಿದರೆ ನಮಗೆ ಮುಂದೆ 10ನೇ ತರಗತಿಯಲ್ಲಿ ಈಸಿ ಆಗುತ್ತೆ. ಆದ ಕಾರಣ ನಾವು ಇವತ್ತಿನಿಂದ 9ನೇ ತರಗತಿ ಗಣಿತವನ್ನು ಅಭ್ಯಾಸ ಮಾಡೋಣ. ಹಾಗಿದ್ದಾಗ ನೋಡ್ರಿ, ಸಮ್ಮರ್ ವೆಕೇಷನ್ ಕ್ಲಾಸಸ್ ಒಳಗಡೆ 9ನೇ ತರಗತಿ ಗಣಿತ ಅಧ್ಯಾಯ 1 ನೋಡ್ರಿ. ಇವಾಗ ಸಂಖ್ಯಾ ಪದ್ಧತಿ ಅಂತ ಅಧ್ಯಾಯ 1 ಸಂಖ್ಯಾ ಪದ್ಧತಿ. ಇದರಲ್ಲಿ ನಾವು ಅಭ್ಯಾಸ 1.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಹಾಗಿದ್ದಾಗ ನೋಡ್ರಿ, ಇವಾಗ ನಾವು ಅಧ್ಯಾಯ 1 ಸಂಖ್ಯಾ ಪದ್ಧತಿ. ಸಂಖ್ಯಾ ಪದ್ಧತಿಯಲ್ಲಿ ಮೂಲ ಕಲ್ಪನೆಗಳು ಯಾವ್ಯಾವ ಇದಾವೆ ರೀ ಅಂತಂದರೆ, ಸ್ವಾಭಾವಿಕ ಸಂಖ್ಯೆಗಳು ಇದ್ದಾವೆ ಸಂಖ್ಯಾ ಪದ್ಧತಿಯಲ್ಲಿ. ನೆಕ್ಸ್ಟು ಪೂರ್ಣ ಸಂಖ್ಯೆಗಳು ಇದ್ದಾವೆ. ನೆಕ್ಸ್ಟ್ ಯಾವುದಪ್ಪ? ಪೂರ್ಣಾಂಕಗಳು. ಅದರ ನಂತರ ಭಾಗಲಬ್ಧ ಸಂಖ್ಯೆಗಳು, ನಂತರ ಅಭಾಗಲಬ್ಧ ಸಂಖ್ಯೆಗಳು. ನೆಕ್ಸ್ಟ್ ನೋಡ್ರಿ, ವಾಸ್ತವ ಸಂಖ್ಯೆಗಳು ಮತ್ತು ಅವುಗಳ ದಶಮಾಂಶವನ್ನು ವಿಸ್ತರಣೆ ಮಾಡುವುದು. ವಾಸ್ತವ ಸಂಖ್ಯೆಗಳನ್ನು ಸಂಖ್ಯಾ ರೇಖೆಯ ಮೇಲೆ ಯಾವ ರೀತಿಯಾಗಿ ಗುರುತಿಸಬೇಕು ಅನ್ನೋದನ್ನು ನಾವು ಕಲಿತಾ ಇದ್ದೀವಿ. ಎನ್ ಅಂದರೆ ಏನಪ್ಪ ಇಲ್ಲಿ? ಸ್ವಾಭಾವಿಕ ಸಂಖ್ಯೆಗಳು, ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತಾರೆ. ಇಲ್ಲಿ ಏನಂತಾರೆ? Natural numbers. Natural numbers ಯಾವ್ಯಾವ ರೀ? 1, 2, 3, 4 dash dash dash. ಇಲ್ಲಿ 0 ಬರೋದಿಲ್ಲ. ಸ್ವಾಭಾವಿಕ ಸಂಖ್ಯೆಗಳಲ್ಲಿ 0 ಅನ್ನೋದು ಇರಂಗಿಲ್ಲ. ಹಾಗಿದ್ದಾಗ ನೆಕ್ಸ್ಟ್ ನೋಡ್ರಿ, ಡಬ್ಲ್ಯೂ ಹೋಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳಲ್ಲಿ ನೋಡ್ರಿ 0 ಇರುತ್ತೆ, 0ದಿಂದ ಸ್ಟಾರ್ಟ್ ಆಗುತ್ತೆ. 0 1 2 3 4 ಡ್ಯಾಶ್ ಡ್ಯಾಶ್ ಅನಂತದವರೆಗೂ ಹೋಗುತ್ತೆ. ನೆಕ್ಸ್ಟ್ ಝೆಡ್. ಝೆಡ್ ಅಂದರೆ ಏನಪ್ಪ? ಪೂರ್ಣಾಂಕ ಸಂಖ್ಯೆಗಳು. ಪೂರ್ಣಾಂಕ ಸಂಖ್ಯೆಗಳು ಅಂದರೆ ಯಾವ ಬರ್ತಾವೆ ರೀ? 0ದಿಂದ ಬಲಗಡೆಗೆ +1 +2 ಈ ಥರ ಅನಂತದವರೆಗೂ ಹೋಗ್ತವೆ. ನೆಕ್ಸ್ಟು 0ದಿಂದ ಎಡಗಡೆಗೆ -1 -2 -3 dash dash dash. ಇವುಗಳನ್ನು ನಾವು ಪೂರ್ಣಾಂಕಗಳು ಅಂತ ಕರಿತೀವಿ. ಇವುಗಳನ್ನು ಝೆಡ್ ಸಂಕೇತದಿಂದ ಸೂಚಿಸ್ತೀವಿ. ನೆಕ್ಸ್ಟ್ ಕ್ಯೂ. ಕ್ಯೂ ಅಂದರೆ ಏನಪ್ಪ? ಕೋಶನ್, ಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳು ಯಾವ್ಯಾವ ರೀ? 0 ಬರುತ್ತೆ, 1/2 ಬರುತ್ತೆ, 1 2 2.75, 3 ಡ್ಯಾಶ್ ಡ್ಯಾಶ್ ಡ್ಯಾಶ್. ಇವೆಲ್ಲ ಭಾಗಲಬ್ಧ ಸಂಖ್ಯೆಗಳು. ಅಭಾಗಲಬ್ಧ ಸಂಖ್ಯೆಗಳು ಅಂದರೆ ಯಾವ್ಯಾವಪ್ಪ? √2 ಕಮ √5 ಕಮ 2 ಪ್ಲಸ್ √5 ಕಮ ಪೈ ಇವುಗಳನ್ನು ನಾವು ಮತ್ತು ಇನ್ನು ಮುಂತಾದವು ಇವುಗಳನ್ನು ಅಭಾಗಲಬ್ಧ ಸಂಖ್ಯೆಗಳು ಅಂತ ನಾವು ಕರಿತೀವಿ.
ಈಗ ನೋಡ್ರಿ, ಅಭ್ಯಾಸ 1.1 9ನೇ ತರಗತಿ ಗಣಿತ ಭಾಗದಲ್ಲಿ ನಾವು ಅಭ್ಯಾಸ 1.1 ಸಂಖ್ಯಾ ಪದ್ಧತಿಯ ಅಭ್ಯಾಸವನ್ನು ನೋಡೋಣ. ಒಂದನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ, 0 1 ಭಾಗಲಬ್ಧ ಸಂಖ್ಯೆಯೇ. ನೀವು ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ bracket p comma q belongs to Z, q is not equal to 0 ಬರೆಯಬಹುದೇ ಅಂತ ಕೇಳ್ತಾ ಇದ್ದಾನೆ. ಪರಿಹಾರ 0 1 ಭಾಗಲಬ್ಧ ಸಂಖ್ಯೆ ಹೌದು. ಇದರಲ್ಲಿ ಪರಿಹಾರ ನೋಡ್ರಿ, ಇದು ಒಂದು ಕ್ವಶನ್. ಇದಕ್ಕೆ ಪರಿಹಾರ ಏನ್ರಿ? 0 1 ಭಾಗಲಬ್ಧ ಸಂಖ್ಯೆಯೇ ಅಂತ ಕೇಳಿದಾಗ ಹೌದು, 0ಯು ಒಂದು ಭಾಗಲಬ್ಧ ಸಂಖ್ಯೆ ಹೌದು ಅಂತ ನಾವು ಬರೆಯೋಣ. ಪರಿಹಾರದಲ್ಲಿ 0ಯನ್ನು ಪಿ ಬೈ ಕ್ಯೂ ರೂಪದಲ್ಲಿ p comma q belongs to Z, q is not equal to 0 ರೀತಿಯಲ್ಲಿ ನಾವು ಬರೆಯಬಹುದು. ಉದಾಹರಣೆಗೆ ನೋಡ್ರಿ, 0 by 1 comma 0 by 2, 0 by 3 dash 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 ಈ ರೀತಿಯಾಗಿ 0ಯು ಒಂದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಎರಡನೇ ಸಮಸ್ಯೆ ನೋಡ್ರಿ, ಏನು ಹೇಳ್ತಾ ಇದೆ, 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಎರಡನೇ ಪ್ರಶ್ನೆ, 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದಾಗ ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ, 6 ಭಾಗಲಬ್ಧ ಸಂಖ್ಯೆ ನಮಗೆ ಬೇಕಾಗಿರೋದ್ರಿಂದ ನಾವು ಛೇದವನ್ನು 6 ಪ್ಲಸ್ 1 ಬರುವಂತೆ 3 ಮತ್ತು 4ನ್ನು ಬರೆಯೋಣ. 6 ಪ್ಲಸ್ 1 ಬರೆಯುವಂತೆ 7 ಬರಬೇಕ್ರಿ. ಇಲ್ಲಿ ಛೇದ 7 ಬರೋ ಹಾಗೆ 3 ಮತ್ತು 4ನ್ನು ಬರಿತಾ ಹೋದಾಗ 21 ಬೈ 7, 6 ಪ್ಲಸ್ 1 7 ಬಂದಾಗ ಮೇಲೆ 21 ಬರುತ್ತೆ. ಯಾಕೆ ಅಂದರೆ 7 ಒಂದಲೇ 7 ಮೂರಲ್ಲಿ 21, 3 ಬರಬೇಕು. ಈ 3ನ್ನು ನಾವು 21 ಬೈ 7 ಅಂತ ಬರಿತಾ ಇದ್ದೀವಿ ಇಲ್ಲಿ, ಓಕೆನಾ. ನೆಕ್ಸ್ಟ್ 4ನ್ನು ಯಾವ ರೀತಿಯಾಗಿ ಬರೆದಿದ್ದೀವಿ ರೀ, 28 ಬೈ 7. ಆದ್ದರಿಂದ ನಮಗೆ ಬೇಕಾಗಿರುವ 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳು ಯಾವ್ಯಾವು ನೋಡ್ರಿ. ಇವಾಗ ಇಲ್ಲಿ ನೋಡ್ರಿ, 21 ಬೈ 7 ಅಂದರೆ ಏನಪ್ಪ, ಇದು 3, 7 ಅಂದರೆ 7 3 21, 3, ಇದು 4, 7 ಅಂದರೆ 7 4 21. 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳು ಯಾವ್ಯಾವು? 22 ಬೈ 7, 21 ಬೈ 7, 24, 22, 23, 24, 25, 7, 26, 7, 26 ಬೈ 7. ಸರಿಯಾದ ಆಪ್ಷನ್ 28 ಬೈ 27 ಬೈ 7.
ನೋಡಿರಿ, 27/7. ಇಲ್ಲಿ ಏನೈತೆ ನೆಕ್ಸ್ಟ್ 28/7 ಅಂದರೆ 4. ಓಕೆನಾ? ಇದೆಲ್ಲ ನಾವು 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳನ್ನು ಬರೆದಿದ್ದೀವಿ. ಓಕೆನಾ? ನೆಕ್ಸ್ಟ್ ನೋಡಿರಿ, ಮೂರನೇ ಪ್ರಶ್ನೆ ಏನು ಹೇಳ್ತಾ ಇದೆ? 3/5 ಮತ್ತು 4/5ರ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. 3/5 ಮತ್ತು 4/5ರ ನಡುವಿನ 5 ಭಾಗಲಬ್ಧ ಸಂಖ್ಯೆ ಬೇಕು. ಇಲ್ಲಿ ನೋಡಿರಿ, ಪರಿಹಾರ. ಇಲ್ಲಿ ನಮಗೆ 5 ಭಾಗಲಬ್ಧ ಸಂಖ್ಯೆ ಬೇಕಾಗಿರುವುದರಿಂದ ಛೇದವನ್ನು 5 + 1 6ರಿಂದ ಗುಣಿಸಿ. ಓಕೆನಾ? ಛೇದವನ್ನು ನಾವೇನು ಮಾಡೋಣ ರೀ? 6ರಿಂದ ಗುಣಾಕಾರ ಮಾಡೋಣ. ನೆಕ್ಸ್ಟ್ ನೋಡಿರಿ, 3/5. ಓಕೆನಾ? 3/5 ಇಂಟು 6/6, 5/5 ಪ್ಲಸ್ 1 6ರಿಂದ ಮಾಡಿದರೆ ಮೇಲೆ ಕೂಡ 6 ಬರುತ್ತೆ. ಓಕೆನಾ? ನೆಕ್ಸ್ಟ್ 4/5, 4/5 ಇಂಟು 6/6. ಇಲ್ಲಿ ನೋಡಿರಿ, ಆರ ಮೂರಲೆ 18, ಆರು ಐದಲೇ 30, 18/30 ಆಯಿತು. ಇಲ್ಲಿಯೂ ಕೂಡ ಆರ ನಾಲ್ಕು 24, ಐದು ಆರಲೆ 30. ಆದ್ದರಿಂದ ನಮಗೆ ಬೇಕಾಗಿರೋ 3/5 ಮತ್ತು 4/5ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳು ಯಾವ್ಯಾವಪ್ಪ ಅಂತಂದರೆ 18/30 is less than 19/30, 20/30, 21/30, 22/30, 23/30, next 24/30. Next ನೋಡ್ರಿ, ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಈ ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಕಾರಣ ಸಹಿತ ತಿಳಿಸಿ ಅಂತ ಹೇಳಿದ್ದಾನೆ. ಇಲ್ಲಿ ಒಂದನೇದು ಏನು ಹೇಳ್ತಾ ಇದೆ ಹೇಳಿಕೆ? ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟು ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ. ನೆಕ್ಸ್ಟ್ ಮೂರನೇದು, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ. ಆದ್ದರಿಂದ ಇಲ್ಲಿ ನೋಡ್ರಿ, ಪರಿಹಾರ: ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಆಗಿರುತ್ತದೆ. 1 2 3 ಡ್ಯಾಶ್ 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 ಬರುತ್ತಲ್ಲ, ಇದು ಪೂರ್ಣ ಸಂಖ್ಯೆ ಆಗಿರುತ್ತೆ, ಇದು ಸರಿ. ನೆಕ್ಸ್ಟ್ ಎರಡನೇದು ನೋಡ್ರಿ, ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ ಅಂತ ಹೇಳಿದ್ದಾನೆ, ಇದು ತಪ್ಪು. ಎರಡನೇದು, ಪ್ರತಿ ಪೂರ್ಣ ಸಂಖ್ಯಾಗಣದಲ್ಲಿ ಬರುವ ಋಣ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು ಅಲ್ಲ ಅಂತ ನಾವು ಹೇಳೋಣ. ಓಕೆನಾ? ನೆಕ್ಸ್ಟ್ ಮೂರನೇದು ನೋಡ್ರಿ, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಕೂಡ ಒಂದು ಪೂರ್ಣ ಸಂಖ್ಯೆ. ನೋಡ್ರಿ, ಪೂರ್ಣ ಸಂಖ್ಯಾಗಣದಲ್ಲಿ ಭಾಗಲಬ್ಧ ಸಂಖ್ಯೆಗಳಾದ 1/2, 2/3 ಇತ್ಯಾದಿ ಬರುವುದಿಲ್ಲ. ಆದ್ದರಿಂದ ಮೂರನೇ ಸಮಸ್ಯೆ ಅನ್ನೋದು ತಪ್ಪು ಅಂತ ನಾವು ಹೇಳ್ತೀವಿ. ಇಲ್ಲಿಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.